ಹಲೋ ವೀಕ್ಷಕರೇ, ನಮಸ್ಕಾರ. pachu world ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತು ನಮ್ಮ ತೋಟಕ್ಕೆ ಸುಣ್ಣ ಅಪ್ಲೈ ಮಾಡೋಣ ಅಂತ ಬಂದಿದ್ದೀವಿ. ಅಂದರೆ ತೋಟಕ್ಕೆ ಸುಣ್ಣ ಹಾಕಬೇಕು, ಹಾಗಾಗಿ ಇವತ್ತು ತೋಟಕ್ಕೆ ಸುಣ್ಣ ತೊಗೊಂಡು ಬಂದಿದ್ದೀವಿ. ನಾನು ಹಾಕ್ತಿರುವ ಸುಣ್ಣ ಯಾವುದು, ಯಾವ್ದು ಸುಣ್ಣ ತಂದಿದ್ದೀನಿ ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ನಾನು ತಂದಿರುವ ಸುಣ್ಣ ಇದರಲ್ಲಿ ಕ್ಯಾಲ್ಶಿಯಮ್ಮು, ಮೆಗ್ನೀಷಿಯಮ್ಮು, ಸಲ್ಫರು ಇದು ಮೂರು ಮಿಕ್ಸ್ ಇರುವಂಥ ಸುಣ್ಣ. ಅದು ಯಾವ್ದು ಸುಣ್ಣ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಒಂದ್ಸಲ ಕಳೆ ಹೊಡೆದು ಮತ್ತೆ ಲೈಟಾಗಿ ಹುಲ್ಲು ಚಿಗುರ್ತಾ ಇದೆ. ಇಷ್ಟೇ ಹುಲ್ಲಿದ್ರೆ ನೋಡಲಿಕ್ಕೂ ಚೆನ್ನಾಗಿರುತ್ತೆ, ತೋಟನೂ ಕ್ಲೀನಾಗಿರುತ್ತೆ. ಇದಕ್ಕಿಂತ ಜಾಸ್ತಿ ಹುಲ್ಲಾದರೆ ಸ್ವಲ್ಪ ಸಮಸ್ಯೆ ಆಗುತ್ತೆ. ಆದರೆ ಹೀಗೆ ಬೆಳೆದಿರೋ ಹುಲ್ಲುಗಳು ಚೆನ್ನಾಗಿದೆ. ತೋಟದ ತಂಪು ಕಾಯಲಿಕ್ಕೆ ಇಷ್ಟು ಬೇಕಾಗುತ್ತೆ ಹುಲ್ಲು. ಸ್ವಲ್ಪ ಜಾಸ್ತಿ ಬಂದರೆ ಇನ್ನೊಂದು ಸಲ ವೀಡ್ ಕಟರಲ್ಲಿ ಹೊಡಿತೀವಿ ನಾವು. ತೋಟಕ್ಕೆ ಈ ಸಲ ಬರೀ ಲೈಮ್ ಸುಣ್ಣ ಹಾಕ್ತಾ ಇಲ್ಲ, ನಾವು ಈ ಸಲ ಕ್ಯಾಲ್ಸಿಯಮು, ಮೆಗ್ನೀಷಿಯಮ್ಮು, ಸಲ್ಫರು ಮೂರು ಒಟ್ಟಿಗೆ ಇರುವಂಥ ಸುಣ್ಣ ಹಾಕ್ತಾ ಇದ್ದೀವಿ. ನಾನು ಫಸ್ಟಿಗೆ ಲೈಮ್ ಸುಣ್ಣ ಬರೀ ಕ್ಯಾಲ್ಸಿಯಮ್ ಇರುವಂಥ ಸುಣ್ಣನ ಮಾತ್ರ ಹಾಕಬೇಕು ಅಂತ ಮಾಡಿದ್ದೆ, ಪೌಡ್ರ್ ಸುಣ್ಣ ಬರುತ್ತಲ್ಲ ಅದು. ಆದರೆ ಸ್ವಲ್ಪ ಲೇಟ್ ಆಯಿತು, ಮತ್ತು ನಮಗಿನ್ನು ಬೇಸಾಯ ಮಾಡೋಕ್ಕೆ ಇನ್ನೊಂದು ವಾರದೊಳಗೆ ಬೇಸಾಯ ಮಾಡ್ತೀವಿ, ಹಾಗಾಗಿ ಅಷ್ಟು ಟೈಮ್ ಇಲ್ಲ. ಅದು ಅಲ್ಲದೆ ಸ್ವಲ್ಪ ಡೈಲಿ ಮೋಡ ಆಗ್ತಾ ಇದೆ, ಸೈಕ್ಲೋನು ನಿಮಗೆ ಗೊತ್ತಿದೆ, ಎಲ್ಲರೂ ಮಳೆ ಬಂದರೆ ಮತ್ತೆ ಸಮಸ್ಯೆ ಆಗುತ್ತೆ. ನಾವು ಪೌಡ್ರ್ ಸುಣ್ಣ ಅಥವಾ ಲೈಮ್ ಸುಣ್ಣ ಹಾಕಿದಾಗ ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಆದರೂ ಮಳೆ ಬರಬಾರ್ದು, ಮಳೆ ಬಿಡಬೇಕು. ಆಗ ಕರೆಕ್ಟಾಗಿ ಮಣ್ಣಲ್ಲಿರುವ ಪಿ ಎಚ್ ಸರಿಯಾಗತ್ತೆ. ಈಗ ಆ್ಯಕ್ಚುಲಿ ನಾವು ಮಳೆ ತುಂಬ, ಹಿಂದಿನ ಸಲ ಎಲ್ಲ ಮಳೆ ತುಂಬ ಆಗಿರೋದ್ರಿಂದ ಕಾಳು ಸುಣ್ಣ ಹಾಕೋದ್ರಕ್ಕಿಂತ ನಾವು ಒಂದು ಸಲ ಪೌಡ್ರ್ ಸುಣ್ಣ ಹಾಕ್ಕೊಂಡು ನಂತರ ಮಣ್ಣಿನ ಪಿ ಎಚ್ ಸರಿ ಮಾಡಿಕೊಂಡು ಆಮೇಲೆ ನಾವು fertilizer ಅಥವಾ ಸಾವಯವ ಗೊಬ್ಬರಗಳನ್ನ ಕೊಡೋದು ಒಳ್ಳೆಯದಾಗುತ್ತೆ. ಅದಕ್ಕೆ ನಾನು ನೆಕ್ಸ್ಟ್ ಇಯರಿಗೆ ಸ್ವಲ್ಪ ಮುಂದೂಡಿದ್ದೀನಿ ಅದನ್ನು, ಪೌಡ್ರ್ ಸುಣ್ಣ ಹಾಕೋದು. ಏನಪ್ಪ ಅಂದರೆ ನಾವು ಲೈಮ್ ಸುಣ್ಣ ಹಾಕಿದಾಗ ಅದರಲ್ಲಿ ಸುಣ್ಣದ ಪ್ರಮಾಣ ಒಂದು ಫಿಫ್ಟಿ ಫೋರಿಂದ ಸಿಕ್ಸ್ಟಿ ಪರ್ಸೆಂಟ್ವರೆಗೆ ಲೈಮ್ ಸುಣ್ಣದಲ್ಲಿ ಕ್ಯಾಲ್ಶಿಯಂ ಅಂಶ ಇರುತ್ತೆ. ನಾವು ಡೋಲೋಮೆಟ್ ಸುಣ್ಣ ಅಥವಾ ಕಾಳು ಸುಣ್ಣದಲ್ಲಿ ಅಷ್ಟು ಕ್ಯಾಲ್ಶಿಯಂ ಅಂಶ ಇರೋದಿಲ್ಲ, ಆದರೂ ತೊಂದರೆ ಇಲ್ಲ, ನಡೆಯುತ್ತೆ. ಸ್ನೇಹಿತರೆ ನೋಡಿ, ಕಾಫಿ ಹಣ್ಣು ಫುಲ್ ಆಗಿದೆ, ಕುಯ್ತಾ ಇದ್ದಾರೆ, ನೋಡಬೇಕು. ಹಾಗಾದರೆ ಬನ್ನಿ, ಇವತ್ತು ನಾನು ಯಾವ ಸುಣ್ಣ ಹಾಕಿದ್ದೀನಿ ಅಂತ ತೋರಿಸ್ತೀನಿ. ಇನ್ನೂ ಸುಣ್ಣ ಅಪ್ಲೈ ಮಾಡಿಲ್ಲ, ಈಗ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕೀಗ. ಈಗ ವೆದರ್ ಮಾತ್ರ ಕರೆಕ್ಟಾಗಿದೆ, ಭೂಮಿನಲ್ಲಿ ಸ್ವಲ್ಪ ತಂಪಿದೆ, ಈ ಟೈಮಲ್ಲಿ ಹಾಕಲಿಕ್ಕೆ ಬೆಟರು. ಸ್ನೇಹಿತರೆ ನೋಡಿ, ನಾವು ಈ ಸುಣ್ಣ ತಗೊಂಡು ಬಂದಿದ್ದೀನಿ. ಇದು ಕ್ರಿಯಾಸಿನ್ ಕಂಪ್ನಿಯವ್ರದ್ದು. ನೋಡಿ, ಇದು ಎಷ್ಟೆಷ್ಟು ಇದೆ ಅಂತ ಹಾಕಿದ್ದಾರೆ. ಇದರಲ್ಲಿ ಕ್ಯಾಲ್ಶಿಯಮು ಹದಿನೈದು ಪರ್ಸೆಂಟ್ ಇದೆ, ಮೆಗ್ನೀಷಿಯಮ್ ತ್ರೀ ಪರ್ಸೆಂಟ್ ಇದೆ, ಸಲ್ಫರು ಫೈವ್ ಪರ್ಸೆಂಟ್ ಇದೆ. ಈ ಸುಣ್ಣ ಹಾಕ್ತಾ ಇದ್ದೀವಿ ನಾವು. ಇದು ಸುಣ್ಣ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ಇದು ಕಾಳು ಸುಣ್ಣ. ಇದು ಈ ಸುಣ್ಣನ ನಾವು fertilizer ಜೊತೆನೇ ಹಾಕ್ಬೋದು, ಅಥವಾ ನೀವು ಸಪ್ರೇಟಾಗಿ ಹಾಕ್ಬೋದು. ನಾನು fertilizer ಹೇಗಿದ್ರು ಬೇಸಾಯ ಎಲ್ಲ ಮಾಡಲಿಕ್ಕೆ ಒಟ್ಟಿಗೆ ಇದೆಯಲ್ಲ, ಹಾಗಾಗಿ ಆ ಟೈಮಲ್ಲಿ ಹಾಕೋಣ ಅಂತ ನಾನು ಈಗ ಫಸ್ಟು ಸುಣ್ಣ ಹಾಕೊತಾ ಇದ್ದೀನಿ.
ಸ್ನೇಹಿತರೆ ನೋಡಿ, ಇದು ಈ ಕಲರ್ ಬರುತ್ತೆ ಕಾಳು ಸುಣ್ಣ. ಇದು ಇದು calcium megnisum sulffar ಮೂರು ಮಿಕ್ಸ್ ಆಗಿದ್ರಿಂದ ಈ ಕಲರ್ ಇರುತ್ತೆ. ಇದು ಸ್ವಲ್ಪ ಬ್ರೌನಿಶ್ ಕಲರ್ ಬರುತ್ತೆ. ಇದು ಹಾಕ್ಲಿಕ್ಕೂ ಸುಲಭ ಇದು, ಮತ್ತು ಚೆನ್ನಾಗಾಗತ್ತೆ. ಇದು ಒಳ್ಳೆ ರಿಸಲ್ಟು ಸಹ ಇದೆ. ಇದು ಕಂಪ್ನಿ ಸುಮಾರು ಬರುತ್ತೆ, ಅದರಲ್ಲಿ ಯಾವ ಕಂಪ್ನಿ ಅಂತ ನೋಡಿ ನೀವು ಒಳ್ಳೆ ಕಂಪ್ನಿದು ಹಾಕೊಳ್ಬೋದು. ನಾನಿದು ಕ್ರಿಯಾಜಿನ್ ಅಂತ ಒಳ್ಳೆ ಕಂಪ್ನಿನೆಯ ಅದರಲ್ಲಿ ಹಾಕ್ತಾ ಇದ್ದೀನಿ. ಇವ್ರದ್ದು ಮೈಕ್ರೋ ನ್ಯೂಟ್ರಿಯೆಂಟ್ಸು ಎಲ್ಲ ಇದೆ. ಇದು ಒಂದು ಗಿಡಕ್ಕೆ ಒಂದು ನೂರೈವತ್ತರಿಂದ ಇನ್ನೂರು ಗ್ರಾಮ್ ಒಳಗೆ ಹಾಕಬೇಕು. ನಾನಿಲ್ಲಿ ಒಂದು ಗಿಡಕ್ಕೆ ನೂರೈವತ್ತು ಗ್ರಾಮ್ ಹಾಕ್ತಾ ಇದ್ದೀನಿ. ಇದು ಗಿಡಕ್ಕೆ ಆ್ಯಡ್ ಮಾಡಲಿಕ್ಕೆಲ್ಲ ತುಂಬ ಸುಲಭ ಆಗುತ್ತೆ. ಇದು ಸುಣ್ಣ ಆದರೆ ಫುಲ್ ವೈಟ್ ಬರುತ್ತೆ, ಇದು ಬ್ರೌನಿಶ್ ಕಲರ್ ಬರುತ್ತೆ. ಸೇಮ್ ಸುಫಲ ಎಲ್ಲ ಬರುತ್ತಲ್ಲ ಆ ಕಲರೇ ಕಾಣುತ್ತೆ ನೋಡಲಿಕ್ಕೆ. ನೋಡಿ, ನಾವು ಗಿಡಗಳಿಗೆ ಬುಡ ಬಿಡಿಸಿ ಬೇಕಾದ್ರೆ ಹಾಕ್ಬೋದು. ಇದನ್ನ ಮೇಲ್ಗಡೆನೂ ಹಾಗೆ ಹಾಕ್ಬೋದು. ನಾನೀಗ ಸದ್ಯಕ್ಕೆ ಮೇಲ್ಗಡೆಯಿಂದನೇ ಹಾಕ್ತಾ ಇದ್ದೀನಿ. ಸ್ನೇಹಿತರೆ, ಇನ್ನೊಂದೇನಪ್ಪ ಅಂದರೆ ನಾನು ಮೊದಲೇ ಹೇಳಿದಾಗೆ ಈ ಸುಣ್ಣನ ನೀವು ಕೆಮಿಕಲ್ ಜೊತೆನೂ ಯೂಸ್ ಮಾಡ್ಬೋದು. ಆದರೆ ನೀವು ಬರೀ ಲೈಮ್ ಸುಣ್ಣ ಅಥವಾ ಡೋಲೋಮೇಟನ್ನು ನೀವು ಕೆಮಿಕಲ್ ಜೊತೆ ಹಾಕ್ಲಿಕ್ಕೆ ಬರಲ್ಲ. ಒಂದು ಹದಿನೈದು ಇಪ್ಪತ್ತು ದಿವಸದ ಮೊದಲೇ ಹಾಕಬೇಕಾಗತ್ತೆ. ಇದೊಂದು ನೀವು ನೆನ್ಪಿಟ್ಕೊಳ್ಬೇಕು. ವೀಕ್ಷಕರೇ, ಏನಪ್ಪ ಅಂದರೆ ಹೆಚ್ಚಿನವ್ರು ಏನು ಮಾಡ್ತಾರೆ ಅಂದರೆ ಬರೀ ಎನ್ ಪಿ ಕೆ ಗೊಬ್ಬರಗಳನ್ನು ಮಾತ್ರ ಕೊಡ್ತಾರೆ, ಮೈಕ್ರೋ ನ್ಯೂಟ್ರಿಯೆಂಟ್ಸು ಮತ್ತು ಸೆಕೆಂಡ್ರಿ ನ್ಯೂಟ್ರಿಯೆಂಟ್ಸನ್ನು ಕೊಡಲ್ಲ. ಆದರೆ ಹೆಚ್ಚಿನ ತೋಟಗಳಿಗೆ, ಅದರಲ್ಲೂ ನಮ್ಮ ಮಲೆನಾಡಲ್ಲಿ ತುಂಬ ಮಳೆ ಆಗೋದ್ರಿಂದ ಸೆಕೆಂಡ್ರಿ ನ್ಯೂಟ್ರಿಯೆಂಟ್ಸ್ ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಎರಡೂ ಬೇಕಾಗುತ್ತೆ. ಇದು ಮ್ಯಾಗ್ನೀಷಿಯಮ್ಮು, ಸಲ್ಫರು ಇವೆಲ್ಲ ಸೆಕೆಂಡ್ರಿ ನ್ಯೂಟ್ರಿಯೆಂಟ್ಸಲ್ಲಿ ಬರುತ್ತೆ. ಸ್ನೇಹಿತರೆ ನೋಡಿ, ನಾವೀಗ ಈ ರೀತಿ ಒಂದು ನೂರೈವತ್ತು ಇನ್ ನೂರೈವತ್ತು ಇನ್ನೂರು ಗ್ರಾಮ್ ಆಗಷ್ಟು ಈ ರೀತಿ ಹಾಕ್ತಾ ಹೋಗ್ತಾ ಇದ್ದೀವಿ. ಒಂದು ಎರಡು ಕೈ ಅಳತೆ ಮಾಡಿ ತೊಗೊಂಡಿದ್ದೀವಿ, ಆ ಅಳತೆನಲ್ಲಿ ಹಾಕ್ತಾ ಇದ್ದೀವಿ. ಸ್ನೇಹಿತರೆ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡೋದು ಮರಿಬೇಡಿ.